ನಮಸ್ಕಾರ ಎಲ್ಲರಿಗೂ. ಇಂದಿನ ವಿಡಿಯೋದಲ್ಲಿ ನಾವು ಏಳನೇ ತರಗತಿ ಭಾಗ ಒಂದರ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಅಭ್ಯಾಸಗಳು. ಮೊದಲನೇ ಪ್ರಶ್ನೆ, ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಣ ವ್ಯತ್ಯಾಸಗಳನ್ನು ತಿಳಿಸಿ. ಯಾವಾಗಲೂ ವ್ಯತ್ಯಾಸಗಳನ್ನು ಈ ರೀತಿ ಎರಡು ಕಾಲಮ್ ಹಾಕಿನೇ ಬರೀಬೇಕು. ಆಮ್ಲಗಳು, ಪ್ರತ್ಯಾಮ್ಲಗಳು. ಆಮ್ಲಗಳು ಹುಳಿ ರುಚಿಯನ್ನು ಹೊಂದಿವೆ, ಪ್ರತ್ಯಾಮ್ಲಗಳು ಕಹಿ ರುಚಿಯನ್ನು ಹೊಂದಿವೆ. ಇವು ನೀಲಿ ಲಿಟ್ಮಸ್ಸನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತವೆ. ಆಮ್ಲ ನೀಲಿ ಲಿಟ್ಮಸ್ಸನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತವೆ. ಇದನ್ನು ನಾವು ನೀವು ಸುಲಭವಾಗಿ ನೆನಪಿಡ್ಬೋದು. ಹೇಗೆ ಅಂದರೆ, ಆಮ್ಲ ನೀ ಕೆ ಅಂದರೆ ನೀ ಅಂದರೆ ನೀಲಿ ಬಣ್ಣ, ಅಂದರೆ ನೀಲಿ ಲಿಟ್ಮಸ್ಸನ್ನು, ಕೆ ಅಂದರೆ ಕೆಂಪು ಬಣ್ಣದ ಲಿಟ್ಮಸ್ಗೆ ಬದಲಾಯಿಸುತ್ತದೆ. ಹೀಗೆ ಆಮ್ಲ ನೀ ಕೆ ಈ ರೀತಿ ಒಂದನ್ನು ನೆನಪಿಟ್ರೆ ನಾವು ಪ್ರತ್ಯಾಮ್ಲ ಅದರ ಉಲ್ಟಾ, ಇವು ಕೆಂಪು ಲಿಟ್ಮಸ್ಸನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸುತ್ತವೆ. ಈ ರೀತಿ ನಾವು ನೆನಪಿಡಬಹುದು. ಇವು ಸಾಬೂನಿನಂತೆ ಭಾಸವಾಗುವುದಿಲ್ಲ, ಅಂದರೆ ಇವು ಸಾಬೂನಿನ ಥರ ಇರುವುದಿಲ್ಲ. ಆದರೆ ಈ ಪ್ರತ್ಯಾಮ್ಲಗಳು ಸಾಬೂನಿನಂತೆ ಭಾಸವಾಗುತ್ತವೆ. ಉದಾಹರಣೆ ಆಮ್ಲಗಳಿಗೆ ನಿಂಬೆ ರಸ, ಕಿತ್ತಳೆ ರಸ, ವಿನೇಗರ್. ಅಂದರೆ ನೀವು ಆಮ್ಲಗಳಿಗೆ ಹುಳಿ ರುಚಿಯನ್ನು ಹೊಂದಿರುವಂತಹ ಪದಾರ್ಥಗಳನ್ನು ಇಲ್ಲಿ ನೀವು ಉದಾಹರಣೆಯಾಗಿ ಬರಿಬಹುದು. ಇಲ್ಲಿ ಅಡುಗೆ ಸೋಡಾ, ಸಾಬೂನು ಇವು ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ವ್ಯತ್ಯಾಸಗಳು. ಎರಡನೇ ಪ್ರಶ್ನೆ, ಕಿಟಕಿ ಶುಭ್ರಕಾರಿಯಂತಹ ಮನೆ ಬಳಕೆಯ ಅನೇಕ ಉತ್ಪನ್ನಗಳಲ್ಲಿ ಅಮೋನಿಯಾ ಕಂಡುಬರುತ್ತದೆ. ಇದು ಕೆಂಪು ಲಿಟ್ಮಸ್ಸನ್ನು ನೀಲಿಯಾಗಿ ಬದಲಾಯಿಸುತ್ತದೆ. ಇದರ ಗುಣ ಯಾವುದು? ಪ್ರಶ್ನೆಯನ್ನು ಸರಿಯಾಗಿ ಗಮನಿಸಿ. ಈ ಯಾವುದು ಅಮೋನಿಯಾ, ಈ ಅಮೋನಿಯಾ ಕೆಂಪು ಲಿಟ್ಮಸ್ಸನ್ನು ನೀಲಿಯಾಗಿ ಬದಲಾಯಿಸುತ್ತದಂತೆ. ಇದರ ಗುಣ ಯಾವುದು? ಗೆಸ್ ಮಾಡಿ. ಅಮೋನಿಯಾ ಕೆಂಪು ಲಿಟ್ಮಸ್ಸನ್ನು ನೀಲಿಯಾಗಿ ಬದಲಾಯಿಸುವುದರಿಂದ ಇದರ ಗುಣ ಯಾವುದು? ಪ್ರತ್ಯಾಮ್ಲ. ಹೌದು, ಇದು ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿದೆ. ಒಂದು ವೇಳೆ ಅದು ಆಮ್ಲ ಆಗಿದ್ದರೆ ಆಮ್ಲ ನೀಕೆ ಅಂದರೆ ನೀಲಿ ಲಿಟ್ಮಸ್ಸಿಂದ ಅದು ಕೆಂಪು ಲಿಟ್ಮಸ್ಗೆ ಬದಲಾಗ್ತಿತ್ತು. ಇಲ್ಲಿ ಕೆಂಪು ಲಿಟ್ಮಸ್ ನೀಲಿಯಾಗಿ ಬದಲಾಗಿರುವುದರಿಂದ ಇದು ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿದೆ.
ಈ ಪ್ರಶ್ನೆಗಳು ನಿಮಗೆ ಮುಂದಿನ ಎಲ್ಲ ರೀತಿಯ ಎಕ್ಸಾಮ್ಗಳಿಗೂ ಹೆಲ್ಪ್ ಆಗೋದ್ರಿಂದ ದಯವಿಟ್ಟು ನೀಟಾಗಿ ಅರ್ಥ ಮಾಡ್ಕೊಂಡು ಓದಿ. ಮೂರನೇ ಪ್ರಶ್ನೆ, ಲಿಟ್ಮಸ್ ದ್ರಾವಣವನ್ನು ಪಡೆಯುವ ಆಕರವನ್ನು ಹೆಸರಿಸಿ, ಈ ದ್ರಾವಣದ ಉಪಯೋಗವೇನು ತಿಳಿಸಿ. ಲಿಟ್ಮಸ್ ದ್ರಾವಣವನ್ನು ನಾವು ಕಲ್ಲು ಹೂಗಳಿಂದ ಪಡೆಯುತ್ತೇವೆ. ನೀಡಿರುವ ದ್ರಾವಣ ಆಮ್ಲವೇ ಅಥವಾ ಪ್ರತ್ಯಾಮ್ಲವೇ ಎಂದು ತಿಳಿಯಲು ಲಿಟ್ಮಸ್ ದ್ರಾವಣ ಬಳಸುವರು. ಮೊದಲನೇ ಪ್ರಶ್ನೆ ಏನಿತ್ತದ್ರಲ್ಲಿ, ಲಿಟ್ಮಸ್ ದ್ರಾವಣವನ್ನು ನಾವು ಯಾವುದರಿಂದ ಪಡೀತೇವೆ? ಯಾವುದರಿಂದ? ಕಲ್ಲು ಹೂಗಳಿಂದ ಪಡೆಯುತ್ತೇವೆ. ಹಾಗೆ ಇದರ ಉಪಯೋಗ ಅಂತಂದರೆ ನಮಗೆ ಕೊಟ್ಟಿರುವಂತಹ ದ್ರಾವಣ ಆಮ್ಲವೇ ಅಥವಾ ಪ್ರತ್ಯಾಮ್ಲವೇ ಎಂದು ತಿಳಿಯಲು ಈ ಲಿಟ್ಮಸ್ ದ್ರಾವಣ ದ್ರಾವಣವನ್ನು ನಾವು ಬಳಸುತ್ತೇವೆ. ಅಸವಿತ ನೀರು ಆಮ್ಲೀಯವೇ, ಪ್ರತ್ಯಾಮ್ಲೀಯವೇ, ತಟಸ್ಥವೇ ಎಂಬುದನ್ನು ಹೇಗೆ ಪರಿಶೀಲಿಸುವಿರಿ? ಅಂದರೆ ಈ ಅಸವಿತ ನೀರು ಯಾವ ಗುಣವನ್ನು ಹೊಂದಿದೆ, ಅದು ಆಮ್ಲವ ಅಥವಾ ಪ್ರತ್ಯಾಮ್ಲವೇ ಅಥವಾ ತಟಸ್ಥವೇ ಅಂತ ನಾವು ಹೇಗೆ ತಿಳ್ಕೊಳ್ಳೋದು ಅಂದರೆ, ನೀರಿನಲ್ಲಿ ಲಿಟ್ಮಸ್ಸನ್ನು ಅದ್ದಿದಾಗ ಅದರ ಬಣ್ಣವು ಬದಲಾಗಲಿಲ್ಲ, ಆದ್ದರಿಂದ ಅಸವಿತ ನೀರು ತಟಸ್ಥವಾಗಿದೆ ಅಂತ ನಾವು ಹೇಳಬಹುದು. ಇನ್ನೊಂದು ಸಾರಿ ಹೇಳ್ತೀನಿ, ಗಮನ ಇಟ್ಟು ನೋಡಿ. ಅಸವಿತ ನೀರು ತಟಸ್ಥವಾಗಿದೆ ಏಕೆಂದರೆ ಅಸವಿತ ನೀರಿನಲ್ಲಿ ಲಿಟ್ಮಸ್ಸನ್ನು ಅದ್ದಿದಾಗ ಅದರ ಬಣ್ಣವು ಯಾವುದೇ ರೀತಿಯಲ್ಲಿ ಬದಲಾಗಲಿಲ್ಲ, ಹಾಗಾಗಿ ಅಸವಿತ ನೀರು ತಟಸ್ಥ. ತಟಸ್ಥೀಕರಣ ಕ್ರಿಯೆಯನ್ನು ಒಂದು ಉದಾಹರಣೆಯ ಸಹಾಯದಿಂದ ವಿವರಿಸಿ. ನಮಗೀಗಾಗಲೇ ಗೊತ್ತಿದೆ, ತಟಸ್ಥೀಕರಣ ಅಂತಂದರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ಕ್ರಿಯೆಯನ್ನು ನಾವು ತಟಸ್ಥೀಕರಣ ಅಂತ ಕರಿತೀವಿ. ಆಮ್ಲವು ಪ್ರತ್ಯಾಮ್ಲದ ಜೊತೆಗೆ ವರ್ತಿಸಿದಾಗ ಅಲ್ಲಿ ತಟಸ್ಥೀಕರಣ ಕ್ರಿಯೆ ಉಂಟಾಗುತ್ತದೆ. ನೀವು ಸಿಂಪಲ್ ಆಗಿ ಇದನ್ನು ಆಮ್ಲ ಮತ್ತು ಪ್ರತ್ಯಾಮ್ಲದ ನಡುವಿನ ಕ್ರಿಯೆಯನ್ನು ತಟಸ್ಥೀಕರಣ ಎನ್ನುವರು ಅಂತ ಬರೀಬಹುದು. ಉದಾಹರಣೆ, ಇರುವೆ ಕಚ್ಚುವಾಗ ಅದು ಆಮ್ಲೀಯ ದ್ರವವನ್ನು ಚರ್ಮದ ಒಳಗೆ ಸ್ರವಿಸುತ್ತದೆ. ಅಂದರೆ ಇರುವೆ ಕಚ್ಚಿದಾಗ ನಮಗೆ ಆ ಇರುವೆ ಏನು ಮಾಡತ್ತೆ, ಒಂದು ಆಮ್ಲೀಯ ದ್ರವವನ್ನು ನಮ್ಮ ಚರ್ಮದ ಒಳಗೆ ಬಿಡುತ್ತೆ.
ಒದ್ದೆ ಮಾಡಿದ ಅಡುಗೆ ಸೋಡಾ ದ್ರಾವಣವನ್ನು ಉಜ್ಜುವುದರಿಂದ ಆಮ್ಲದ ಪರಿಣಾಮವನ್ನು ತಟಸ್ಥಗೊಳಿಸಬಹುದು. ನಾವು ಮನೆಯಲ್ಲೇ ಈ ರೀತಿ ಇರುವೆ ಕಚ್ಚಿದಾಗ ಒದ್ದೆ ಮಾಡಿದ ಅಡುಗೆ ಸೋಡಾ ಅಂದರೆ ಆ ಅಡುಗೆ ಸೋಡಾಗೆ ಸ್ವಲ್ಪ ನೀರನ್ನು ಬೆರೆಸಿ ಕಚ್ಚಿದಂತಹ ಜಾಗದಲ್ಲಿ ಉಜ್ಜುವುದರಿಂದ ಅಲ್ಲಿ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ಆ ಕ್ರಿಯೆಯಿಂದಾಗಿ ಅಲ್ಲಿ ತಟಸ್ಥೀಕರಣ ಕ್ರಿಯೆ ಉಂಟಾಗಿ ನಮಗೆ ಆ ನೋವು ಅಥವಾ ಆ ಉರಿಯುವಿಕೆ ಕಡಿಮೆಯಾಗತ್ತೆ. ಆರನೇ ಪ್ರಶ್ನೆ, ಹೇಳಿಕೆಯು ಸರಿಯಾಗಿದ್ದರೆ ಸರಿ ಎಂದು, ತಪ್ಪಾಗಿದ್ದರೆ ತಪ್ಪು ಎಂದು ಗುರುತಿಸಿ. ಮೊದಲನೇದು, ನೈಟ್ರಿಕ್ ಆಮ್ಲವು ಕೆಂಪು ಲಿಟ್ಮಸನ್ನು ನೀಲಿಯಾಗಿಸುತ್ತದೆ. ಈ ಸೆಂಟೆನ್ಸ್ ಸರಿಯಾಗಿದೆಯಾ? ಇಲ್ಲ, ತಪ್ಪು. ಏಕೆಂದರೆ ನೈಟ್ರಿಕ್ ಆಮ್ಲ ಆಮ್ಲ ನೀಲಿ ಲಿಟ್ಮಸ್ಸನ್ನು ಕೆಂಪಾಗಿಸುತ್ತದೆ. ಹಾಗಾಗಿ ಈ ವಾಕ್ಯ ತಪ್ಪು. ಸೋಡಿಯಂ ಹೈಡ್ರಾಕ್ಸೈಡ್ ನೀಲಿ ಲಿಟ್ಮಸ್ಸನ್ನು ಕೆಂಪಾಗಿಸುತ್ತದೆ. ಇದು ಸಹ ತಪ್ಪು. ಏಕೆಂದರೆ ಸೋಡಿಯಂ ಹೈಡ್ರಾಕ್ಸೈಡ್ ನಮಗೆ ಗೊತ್ತಿದೆ, ಇದೇನಿದು ಪ್ರತ್ಯಾಮ್ಲ. ಪ್ರತ್ಯಾಮ್ಲ ಏನು ಮಾಡುತ್ತೆ? ಕೆಂಪು ಲಿಟ್ಮಸ್ಸನ್ನು ನೀಲಿಯಾಗಿಸುತ್ತೆ. ಹಾಗಾಗಿ ಈ ಸೆಂಟೆನ್ಸ್ ಸಹ ತಪ್ಪು. ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲಗಳು ಪರಸ್ಪರ ತಟಸ್ಥಗೊಂಡು ಲವಣ ಮತ್ತು ನೀರನ್ನು ಉಂಟು ಮಾಡುತ್ತದೆ. ಸರಿ, ಏಕೆಂದರೆ ಸೋಡಿಯಂ ಹೈಡ್ರಾಕ್ಸೈಡ್ ಪ್ರತ್ಯಾಮ್ಲ, ಹೈಡ್ರೋಕ್ಲೋರಿಕ್ ಆಮ್ಲ ಇದು ಆಮ್ಲ, ಇವೆರಡರ ಕ್ರಿಯೆಯಿಂದಾಗಿ ಅದು ತಟಸ್ಥೀಕರಣ ಅಲ್ಲಿ ಕ್ರಿಯೆ ಉಂಟಾಗಿ ನಮಗೆ ಅಲ್ಲಿ ಲವಣ ಮತ್ತು ನೀರನ್ನು ಉಂಟು ಮಾಡುತ್ತವೆ. ಹಾಗಾಗಿ ಈ ವಾಕ್ಯ ಸರಿಯಾಗಿದೆ. ಇಲ್ಲಿ ನೋಡಿ, ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ದ್ರಾವಣಗಳಲ್ಲಿ ಬೇರೆ ಬೇರೆ ಬಣ್ಣಗಳನ್ನು ತೋರುವ ಪದಾರ್ಥವೇ ಸೂಚಕ. ಸರಿ. ಐದನೇ ಪ್ರಶ್ನೆ, ಪ್ರತ್ಯಾಮ್ಲದ ಇರುವಿಕೆಯಿಂದ ಹಲ್ಲಿನ ಕುಳಿಯು ಉಂಟಾಗುತ್ತದೆ. ತಪ್ಪು. ಏಕೆಂದರೆ ಪ್ರತ್ಯಾಮ್ಲದ ಇರುವಿಕೆಯಿಂದ ಹಲ್ಲಿನ ಹಲ್ಲಿನ ಕುಳಿ ಉಂಟಾಗೋದಿಲ್ಲ, ಆಮ್ಲದ ಇರುವಿಕೆಯಿಂದ ಹಲ್ಲಿನ ಕುಳಿಯು ಉಂಟಾಗುತ್ತದೆ. ಹಾಗಾಗಿ ಈ ವಾಕ್ಯ ತಪ್ಪು. ಏಳನೇ ಪ್ರಶ್ನೆ, ದೋರ್ಜಿಯ ಉಪಹಾರ ಗೃಹದಲ್ಲಿ ಕೆಲವು ಲಘು ಪಾನೀಯದ ಬಾಟಲಿಗಳಿವೆ. ಆದರೆ ದುರಾದೃಷ್ಟವಶಾತ್ ಅವುಗಳಿಗೆ ಹೆಸರಿನ ಪಟ್ಟಿಯನ್ನು ಅಂಟಿಸಿಲ್ಲ. ಗ್ರಾಹಕರ ಬೇಡಿಕೆಗೆ ತಕ್ಕಂತೆ ಆತ ಪಾನೀಯಗಳನ್ನು ನೀಡಬೇಕು. ಒಬ್ಬ ಗ್ರಾಹಕನು ಆಮ್ಲೀಯ ಪಾನೀಯವನ್ನು, ಇನ್ನೊಬ್ಬ ಪ್ರತ್ಯಾಮ್ಲೀಯ ಪಾನೀಯವನ್ನು ಹಾಗೂ ಮೂರನೆಯವನು ತಟಸ್ಥ ಪ್ರಾ ಪಾನೀಯವನ್ನು ಬಯಸುತ್ತಾನೆ. ಯಾವ ಪಾನೀಯವನ್ನು ಯಾರಿಗೆ ನೀಡಬೇಕೆಂದು ದೋರ್ಜಿ ಹೇಗೆ ತೀರ್ಮಾನಿಸುತ್ತಾನೆ?
ದೋರ್ಜಿಯು ಲಿಟ್ಮಸ್ ಕಾಗದವನ್ನು ಬಳಸಿ ತೀರ್ಮಾನಿಸಬಹುದು. ಪಾನೀಯಗಳ ಕೆಲವು ಹನಿಗಳನ್ನು ಲಿಟ್ಮಸ್ ಕಾಗದದ ಮೇಲೆ ಹಾಕಿದಾಗ ನೀಲಿ ಲಿಟ್ಮಸ್ ಕೆಂಪು ಬಣ್ಣಕ್ಕೆ ತಿರುಗಿದರೆ ಅದು ಆಮ್ಲೀಯ ಪಾನೀಯ. ಕೆಂಪು ಕೆಂಪು ಲಿಟ್ಮಸ್ ನೀಲಿ ಬಣ್ಣಕ್ಕೆ ತಿರುಗಿದರೆ ಅದು ಪ್ರತ್ಯಾಮ್ಲೀಯ ಪಾನೀಯ. ಲಿಟ್ಮಸ್ ಬಣ್ಣ ಬದಲಾಗದಿದ್ದರೆ ಅದು ತಟಸ್ಥ ದ್ರಾವಣ. ಅಂದರೆ ಇಲ್ಲಿ ಲಿಟ್ಮಸ್ ಯಾವುದೇ ರೀತಿಯ ಲಿಟ್ಮಸ್ನಲ್ಲಿ ಯಾವುದೇ ರೀತಿಯ ಬಣ್ಣ ಬದಲಾಗದೇ ಇದ್ದರೆ ಅದು ತಟಸ್ಥ ದ್ರಾವಣ. ಏಕೆಂದು ವಿವರಿಸಿ ಎಂಟನೇ ಪ್ರಶ್ನೆ. ಅಂದರೆ ಇವುಗಳಿಗೆ ಕಾರಣಗಳನ್ನು ನಾವು ಕೊಡಬೇಕು. ನೀವು ಆಮ್ಲ ಆಮ್ಲೀಯತೆಯಿಂದ ನರಳುವಾಗ ಆಮ್ಲರೋಧಕ ಮಾತ್ರೆಯನ್ನು ತೆಗೆದುಕೊಳ್ಳುವಿರಿ ಏಕೆ? ಏಕೆಂದರೆ ನಮ್ಮ ಜಠರದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲವಿದೆ. ಅತಿಯಾದ ಆಮ್ಲದಿಂದ ಅಜೀರ್ಣ ಉಂಟಾಗಿ ನೋವು ಕಾಣಿಸುತ್ತದೆ. ಈ ನೋವನ್ನು ಕಡಿಮೆ ಮಾಡಲು ನಾವು ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ಉಳ್ಳ ಮೆಗ್ನೀಷಿಯಂ ಹಾಲಿನಂತಹ ಆಮ್ಲರೋಧಕ ಮಾತ್ರೆಗಳನ್ನು ಸೇವಿಸಿದಾಗ ಅಲ್ಲಿ ತಟಸ್ಥೀಕರಣ ಉಂಟಾಗಿ ನೋವು ಶಮನವಾಗುತ್ತದೆ. ಅಂದರೆ ನಮಗೆ ಈ ರೀತಿ ಅಜೀರ್ಣ ಉಂಟಾದಾಗ ನಾವು ಮ್ಯಾಗ್ನೀಷಿಯಂ ಹೈಡ್ರಾಕ್ಸೈಡ್ ಮ್ಯಾಗ್ನೀಷಿಯಂ ಹೈಡ್ರಾಕ್ಸೈಡ್ ಆದಂಥ ಈ ಪ್ರತ್ಯಾಮ್ಲವನ್ನು ಬಳಸಿದಾಗ ಅಲ್ಲಿ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವೆ ಕ್ರಿಯೆ ಉಂಟಾಗಿ ಅಲ್ಲಿ ಯಾವ ಕ್ರಿಯೆ ನಡೆಯುತ್ತೆ? ತಟಸ್ಥೀಕರಣ. ಹಾಗಾಗಿ ನಮಗೆ ಅಲ್ಲಿ ನೋವು ಕಡಿಮೆಯಾಗತ್ತೆ. ಬಿ ನೋಡಿ, ಇರುವೆ ಕಚ್ಚಿದಾಗ ಚರ್ಮದ ಮೇಲೆ ಕ್ಯಾಲಮೈನ್ ದ್ರಾವಣವನ್ನು ಲೇಪಿಸಲಾಗುತ್ತದೆ ಏಕೆ? ಇರುವೆ ಕಚ್ಚುವಾಗ ಅದು ಆಮ್ಲೀಯ ದ್ರವವನ್ನು ಅಂದರೆ ಫಾರ್ಮಿಕ್ ಆ್ಯಸಿಡನ್ನು ಚರ್ಮದ ಒಳಗೆ ಬಿಡುತ್ತದೆ. ಒದ್ದೆ ಮಾಡಿದ ಅಡುಗೆ ಸೋಡಾ ಅಥವಾ ಹಿಂದೆ ಹೇಳಿದ್ದೀವಿ, ಒದ್ದೆ ಮಾಡಿದ ಅಡುಗೆ ಸೋಡಾ ಅಥವಾ ಕ್ಯಾಲಮೈನ್ ದ್ರಾವಣವನ್ನು ಲೇಪಿಸಿದಾಗ ಅಲ್ಲಿ ತಟಸ್ಥೀಕರಣ ಕ್ರಿಯೆಯಿಂದಾಗಿ ನಮಗೆ ನೋವು ಕಡಿಮೆಯಾಗತ್ತೆ. ಕ್ಯಾಲಮೈನ್ ದ್ರಾವಣ ಅಂತಂದರೆ ಅದು ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿರುವುದರಿಂದ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವೆ ಕ್ರಿಯೆಯಿಂದಾಗಿ ಅಲ್ಲಿ ತಟಸ್ಥ ಕ್ರಿಯೆ ನಡೆಯುತ್ತ ತಟಸ್ಥ ಕ್ರಿಯೆ ನಡೆಯುವುದರಿಂದ ನಮಗೆ ಅಲ್ಲಿ ನೋವು ಕಡಿಮೆಯಾಗತ್ತೆ. ಸಿ, ಕಾರ್ಖಾನೆ ತ್ಯಾಜ್ಯಗಳನ್ನು ವಿಲೇವಾರಿ ಮಾಡುವ ಮುನ್ನ ಅವುಗಳನ್ನು ತಟಸ್ಥಗೊಳಿಸಬೇಕು. ಕಾರ್ಖಾನೆ ತ್ಯಾಜ್ಯಗಳನ್ನು ವಿಲೇವಾರಿ ಮಾಡುವ ಮುನ್ನ ಅವುಗಳನ್ನು ತಟಸ್ಥಗೊಳಿಸಬೇಕು. ಏಕೆಂದರೆ ಕಾರ್ಖಾನೆ ತ್ಯಾಜ್ಯಗಳು ಆಮ್ಲಗಳನ್ನು ಒಳಗೊಂಡಿರುತ್ತವೆ. ಇವುಗಳನ್ನು ನೀರಿನ ಆಕರಗಳಿಗೆ ಹರಿಯಲು ಬಿಟ್ಟಾಗ ಈ ಆಮ್ಲಗಳು ನೀರಿನ ಆಕರಗಳನ್ನು ನಾಶ ಮಾಡುವುದರಿಂದ ಅವುಗಳನ್ನು ನಾವು ಪ್ರತ್ಯಾಮ್ಲಗಳನ್ನು ಬಳಸಿ ತಟಸ್ಥಗೊಳಿಸಬೇಕು. ಇಲ್ಲಾಂದರೆ ಏನಾಗತ್ತೆ ಅಂದರೆ ಅದರಲ್ಲಿರುವಂತಹ ಆ ಪ್ರಾಣಿಗಳು ಈ ಆಮ್ಲಗಳಿಂದಾಗಿ ನಾಶ ಹೊಂದುವುದರಿಂದ ನಾವು ಈ ಕಾರ್ಖಾನೆ ತ್ಯಾಜ್ಯಗಳನ್ನು ನಾವು ತಟಸ್ಥಗೊಳಿಸಬೇಕು. ಒಂಬತ್ತನೇ ಪ್ರಶ್ನೆ, ನಿಮಗೆ ಮೂರು ದ್ರವಗಳನ್ನು ನೀಡಲಾಗಿದೆ. ಒಂದು ಹೈಡ್ರೋಕ್ಲೋರಿಕ್ ಆಮ್ಲ, ಇನ್ನೊಂದು ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಮೂರನೆಯದು ಸಕ್ಕರೆಯ ದ್ರಾವಣ. ಅವುಗಳನ್ನು ನೀವು ಹೇಗೆ ಗುರುತಿಸುವಿರಿ? ನಿಮ್ಮ ಬಳಿ ಅರಿಶಿನದ ಸೂಚಕ ಮಾತ್ರ ಇದೆ. ನಿಮಗೆ ಈ ಮೇಲೆ ನೀಡಲಾದಂತಹ ಮೂರು ದ್ರಾವಣಗಳನ್ನು ಕೊಟ್ಟಿದ್ದಾರೆ. ಹಾಗಾದರೆ ನಿಮಗೆ ಅರಿಶಿನದ ಸೂಚಕ ಮಾತ್ರ ಕೊಟ್ಟಾಗ ಯಾವುದು ಆಮ್ಲ, ಯಾವುದು ಪ್ರತ್ಯಾಮ್ಲ, ಯಾವುದು ತಟಸ್ಥ ದ್ರಾವಣ ಅಂತ ಹೇಗೆ ಗುರುತಿಸ್ತೀರಿ? ಇಲ್ಲಿ ನೋಡಿ, ಅರಿಶಿಣ ಸೂಚಕವನ್ನು ನೀಲಿ ಬಣ್ಣವಾಗಿ ಬದಲಾಯಿಸಿದರೆ, ನಮಗೆ ಅರಿಶಿನ ಸೂಚಕ ಮಾತ್ರ ಕೊಟ್ಟಿದ್ದಾರೆ. ಈ ಅರಿಶಿಣದ ಸೂಚಕ ನೀಲಿ ಬಣ್ಣ ಆಗಿ ಬದಲಾಯಿಸಿದರೆ ಅದು ಹೈಡ್ರೋಕ್ಲೋರಿಕ್ ಆಮ್ಲ. ನೀಡಿರುವಂತಹ ದ್ರಾವಣವನ್ನು ನಾವು ಚೆಕ್ ಮಾಡಿದಾಗ ಅದೇನಾದರೂ ನೀಲಿ ಬಣ್ಣಕ್ಕೆ ಬದಲಾದರೆ ಅದು ಹೈಡ್ರೋಕ್ಲೋರಿಕ್ ಆಮ್ಲ. ಕೊಟ್ಟಿರುವಂತಹ ದ್ರಾವಣ ಅರಿಶಿಣದ ಸೂಚಕವನ್ನು ಕೆಂಪು ಬಣ್ಣವಾಗಿ ಬದಲಾಯಿಸಿದರೆ, ಅದೇನಾದರೂ ಕೆಂಪು ಬಣ್ಣಕ್ಕೆ ಬದಲಾದರೆ ಅದು ಸೋಡಿಯಂ ಹೈಡ್ರಾಕ್ಸೈಡ್. ಅರಿಶಿಣದ ಸೂಚಕದ ಬಣ್ಣ ಬದಲಾಗದೇ ಇದ್ದರೆ ಅದು ಸಕ್ಕರೆ ದ್ರಾವಣ. ಹೀಗೆ ನಾವು ನೀಡಿರುವಂತಹ ದ್ರಾವಣಗಳನ್ನು ಆಮ್ಲ, ಪ್ರತ್ಯಾಮ್ಲ ಮತ್ತು ತಟಸ್ಥ ದ್ರಾವಣಗಳಾಗಿ ಗುರುತಿಸಬಹುದು. ಹತ್ತನೇ ಪ್ರಶ್ನೆ, ನೀಲಿ ಲಿಟ್ಮಸ್ ಹಾಳೆಯನ್ನು ಒಂದು ದ್ರಾವಣದಲ್ಲಿ ಅದ್ದಲಾಗಿದೆ. ಅದು ನೀಲಿಯಾಗಿಯೇ ಉಳಿಯುತ್ತದೆ. ದ್ರಾವಣದ ಗುಣವೇನು ವಿವರಿಸಿ. ನೀಲಿ ಲಿಟ್ಮಸ್ ಹಾಳೆಯನ್ನು ಒಂದು ದ್ರಾವಣದಲ್ಲಿ ಅದ್ದಿದಾಗ ಅದು ನೀಲಿಯಾಗಿಯೇ ಉಳಿದರೆ ಅದು ಪ್ರತ್ಯಾಮ್ಲೀಯ ದ್ರಾವಣ ಅಥವಾ ತಟಸ್ಥವಾಗಿರುತ್ತದೆ. ಹನ್ನೊಂದನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಆಮ್ಲ ಮತ್ತು ಪ್ರತ್ಯಾಮ್ಲಗಳೆರಡೂ ಎಲ್ಲ ಸೂಚಕಗಳ ಬಣ್ಣಗಳನ್ನು ಬದಲಾಯಿಸುತ್ತವೆ. ಬಿ. ಒಂದು ಸೂಚಕವು ಆಮ್ಲದಲ್ಲಿ ಬಣ್ಣ ಬದಲಾಯಿಸಿದರೆ ಪ್ರತ್ಯಾಮ್ಲದಲ್ಲಿ ಬಣ್ಣ ಬದಲಾಯಿಸುವುದಿಲ್ಲ. ಸಿ. ಒಂದು ಸೂಚಕವು ಪ್ರತ್ಯಾಮ್ಲದಲ್ಲಿ ಬಣ್ಣ ಬದಲಾಯಿಸಿದರೆ ಆಮ್ಲದಲ್ಲಿ ಬಣ್ಣ ಬದಲಾಯಿಸುವುದಿಲ್ಲ.
ಡಿ ಆಮ್ಲ ಮತ್ತು ಪ್ರತ್ಯಾಮ್ಲದಲ್ಲಿ ಬಣ್ಣದ ಬದಲಾವಣೆಯು ಸೂಚಕದ ವಿಧವನ್ನು ಅವಲಂಬಿಸಿದೆ. ಇಲ್ಲಿ ಕೊಟ್ಟಿರುವಂತಹ ಈ ನಾಲ್ಕು ಹೇಳಿಕೆಗಳಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ? ಇದರಲ್ಲಿ ಡಿ ಮಾತ್ರ, ಏಕೆಂದರೆ ಆಮ್ಲ ಮತ್ತು ಪ್ರತ್ಯಾಮ್ಲದಲ್ಲಿ ಬಣ್ಣದ ಬದಲಾವಣೆಯು ಆ ಸೂಚಕದ ವಿಧವನ್ನು ಅವಲಂಬಿಸಿದೆ. ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಅವಶ್ಯಕತೆ ಇದ್ದವರಿಗೆ ಶೇರ್ ಮಾಡಿ. ಯಾರು ಹೊಸಬ್ರಾಗಿದ್ದೀರಿ, ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.